ಬಾಂಗ್ಲಾದೇಶದಲ್ಲಿ ದೀಪು ಚಂದ್ರದಾಸ್ ಎಂಬ ಹಿಂದೂವನ್ನು ನಡುರಸ್ತೆಯಲ್ಲಿ ಅಮಾನುಷವಾಗಿ ಕೊಂದಿದ್ದನ್ನು ಖಂಡಿಸಿ ಇಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ CHIKKAMAGALURU ನಗರದ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ನವರೆಗೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆಯಲ್ಲಿ ಪ್ರತಿಕೃತಿ ದಹಿಸುವ ಮೂಲಕ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಂತರ ಬಜರಂಗ ದಳದ ವಿಭಾಗ ಸಹ ಸಂಯೋಜಕ ಶಾಂವೇಗೌಡ ಮಾತನಾಡಿ, ಚಿಕ್ಕಮಗಳೂರಿನ ಕಾಫಿ ತೋಟಗಳಲ್ಲಿರುವ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಹೊರಹಾಕದೆ ಹೋದರೆ ದೀಪು ಚಂದ್ರದಾಸ್ಗೆ ಬಂದ ಪರಿಸ್ಥಿತಿಯೇ ನಮಗೂ ಬರಲಿದೆ ಎಂದು ಎಚ್ಚರಿಸಿದ್ರು. ಬಾಂಗ್ಲಾ ವಲಸಿಗರನ್ನು ಸರ್ಕಾರ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಕೊಟ್ಟು ಸಾಕುತ್ತಿದೆ ಎಂದು ಸರ್ಕಾರದ ವಿರುದ್ಧ ಆಪಾದನೆ ಮಾಡಿದ್ರು.
ಕಳೆದ 14ನೇ ತಾರೀಕು ರಾತ್ರಿ ಸುಮಾರು 9 ಗಂಟೆ ಸಮಯಕ್ಕೆ ನಮ್ಮೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಿಡಿಯೋ ಬರುತ್ತೆ. ಇಡೀ ಮನುಕುಲ, ಇಡೀ ಪ್ರಪಂಚವೇ ತಲೆ ತಗ್ಗಿಸುವಂತಹ ವಿಡಿಯೋ. ದೀಪು ಚಂದ್ರದಾಸ್, ಬಾಂಗ್ಲಾದೇಶದ ಒಬ್ಬ ಅಮಾಯಕ ಹಿಂದೂ, ಒಂದು ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ದಂತಹ ಹಿಂದೂ, ಅವನನ್ನ ಸುಳ್ಳು ಪ್ರಚಾರ ನೀಡಿ ಅವನ 2 ವರ್ಷದ ಮಗು, ಅವನ ಹೆಂಡತಿಯ ಎದುರಿಗೆ ನಗ್ನ ಮಾಡಿ ಇಡೀ ಬಾಂಗ್ಲಾದೇಶದ ಗಲ್ಲಿಗಳಲ್ಲಿ ನಿರ್ಭಯವಾಗಿ ಬೆತ್ತಲೆಯನ್ನ ಮಾಡಿ ಅವನ ಮೇಲೆ ಪೆಟ್ರೋಲ್ ಸುರಿದು ವಿಕೃತವಾಗಿ ಸುಟ್ಟಿ ಇಡೀ ಮನುಕುಲಕ್ಕೆ ಅಪಮಾನ ಮಾಡುವಂತ ಬಾಂಗ್ಲಾದೇಶದ ಮುಸಲ್ಮಾನ್ ಜಿಹಾದಿಗಳು ಮಾಡ್ತಾರೆ, ಮುಸಲ್ಮಾನ್ ಜಿಹಾದಿಗಳು ಮಾಡ್ತಾರೆ. ಬಂಧುಗಳೇ, ಆ ಕೃತ್ಯವನ್ನು ನೋಡಿದ ಮೇಲೆ ಇಡೀ ಹಿಂದೂ ಸಮಾಜ ಜಾಗೃತ ಆಗ್ಬೇಕು. ಇದಕ್ಕೊಂದು ಒಕ್ಕೊರಲಿನಿಂದ ನಾವು ದೀಪು ಚಂದ್ರದಾಸ್ಗೆ ಆದಂತ ಅನ್ಯಾಯ ಬಾಂಗ್ಲಾದೇಶದಲ್ಲಿರುವಂತ ಹಿಂದೂಗಳಿಗೆ ನಾವಿದ್ದೇವೆ ಅನ್ನೋದನ್ನ ತೋರ್ಸೋದಕ್ಕೋಸ್ಕರ ನಾವೆಲ್ಲರೂ ಇಲ್ಲಿರುವಂತಹ ಪ್ರತಿಯೊಂದು ಮತ, ಪ್ರತಿಯೊಂದು ಜಾತಿ ಅದೆಲ್ಲವನ್ನು ಧಿಕ್ಕರಿಸಿ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅನ್ನುವ ರೀತಿಯಲ್ಲಿ ಬಂದಿಲ್ಲಿ ಸೇರಿದ್ದೇವೆ. ಪಾಕಿಸ್ತಾನದಲ್ಲಿ ಇದ್ದಂತಹ ಮುಸಲ್ಮಾನ್ ಹಿಂದೂಗಳು ಕಾಣೆ ಆದರು, ಅಫ್ಘಾನಿಸ್ತಾನದ ಹಿಂದೂಗಳು ನಿರ್ನಾಮವಾದರು. ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳನ್ನ ಕಳೆದ 2 ವರ್ಷಗಳಿಂದ ಅಟ್ಟಾಡಿಸಿ ಕೊಲೆ ಮಾಡ್ತಿದ್ದಾರೆ, ನಿರ್ಭೀತಿಯಾಗಿ ಕೊಲೆ ಮಾಡ್ತಿದ್ದಾರೆ, ಇಡೀ ಮನುಕುಲವೇ ತಲೆ ತಗ್ಗಿಸುವ ರೀತಿಯಲ್ಲಿ ಕೊಲೆ ಮಾಡ್ತಿದ್ದಾರೆ. ಅವರಿಗೆ ಅವನು ಲಿಂಗಾಯತನ, ಅವನು ಒಕ್ಕಲಿಗನ, ಅವನು ಬ್ರಾಹ್ಮಣನ, ಅವನು ಪಠಾನ, ಅವನು ಚೌಧರಿನ, ಅವನು ಜೈನ, ಬುದ್ಧನ, ಸಿಕ್ಕ ಯಾವುದೂ ನೋಡ್ಲಿಲ್ಲ. ಅವ್ರು ನೋಡಿದ್ದು ಯಾವ್ದನ್ನ? ಅವ್ರು ನೋಡಿದ್ದು ಯಾವ್ದನ್ನ? ಅಲ್ಲಿಗೆ ನಾವೆಲ್ಲರೂ ಅವರಿಗೆ ಒಂದೇ ಹಿಂದೂಗಳು. ಆದ್ರೆ ನಾವ್ಯಾವಾಗ ಜಾಗೃತರಾಗೋದು? ನಾವ್ಯಾವಾಗ ಜಾಗೃತರಾಗೋದು? ಸಾವು ನಮ್ಮನೆ ಬಾಗಿಲಿಗೆ ಬಂದಿತ್ತಾಗಿದೆ. ಕೋಲ್ಕತ್ತಾದಲ್ಲಿ ಕಳೆದ ವರ್ಷ ಹಿಂದೂಗಳ ಮನೆಯನ್ನ ಮಾರ್ಕ್ ಮಾಡಿ ಸುಟ್ರು, ನಾವು ಜಾಗೃತರಾಗ್ಲಿಲ್ಲ. ಇವತ್ತು ಚಿಕ್ಕಮಗಳೂರಿನ ಕಾಫಿ ತೋಟಗಳಲ್ಲಿ, ಕಾರ್ಖಾನೆಗಳಲ್ಲಿ, ಹೋಟೆಲ್ಗಳಲ್ಲಿ, ಸಿಕ್ಕ ಸಿಕ್ಕ ಜಾಗಗಳಲ್ಲಿ ಅಸ್ಸಾಮಿ ಐಡೆಂಟಿಟಿಯಲ್ಲಿ ಇರುವಂತಹ ಅಕ್ರಮ ವಲಸಿಗರನ್ನ ನಾವು ಓಡಿಸ್ಲಿಲ್ಲ ಅಂದ್ರೆ ದೀಪು ಚಂದ್ರದಾಸಿಗೆ ಆದ ಗತಿ ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಬಂಧುಗಳೇ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೇವೆ, ಒತ್ತಾಯ ಮಾಡ್ತಾನೆ ಇದ್ದೇವೆ. ಮಂಡಗಿವೆಯ ಅಧಿಕಾರಿಶಾಹಿ ವರ್ಗಗಳು, ಸರ್ಕಾರಗಳು ಅಕ್ರಮ ವಲಸಿಗರಿಗೆ ವೋಟ್ ಹಾಕೋದಕ್ಕೆ ಪರ್ಮಿಷನ್ ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ರೇಷನ್ ಕಾರ್ಡ್ ಕೊಡ್ತಾರೆ. ಅವರೇ ನಮ್ಮೆಲ್ಲರನ್ನು ಬಂದು ಮತ್ತೆ ಕತ್ತಿ ಇಳಿ ಸೀಳಿ ಸಾಯಿಸ್ತಾರೆ. ನಾವ್ ಯಾವಾಗ ಅವರಿಗೆ ಪ್ರತೀಕಾರ ತೀರಿಸೋದು? ಅರೇ ಅಧಿಕಾರಿಗಳೇ, ಮಂಡಗಿವಿ ಅಧಿಕಾರಿಗಳೇ, ರಾಜಕಾರಣಿಗಳೇ, ಕಿವಿಗೊಟ್ಟು ಕೇಳಿ. ನೀವು ಅವರನ್ನ ಹೊರಗಟ್ಟಲಿಲ್ಲ ಅಂದ್ರೆ, ನೀವು ಅವರನ್ನ ಹೊರಗಟ್ಟಲಿಲ್ಲ ಅಂದ್ರೆ ಇಡೀ ಹಿಂದೂ ಸಮಾಜ, ಇಡೀ ಹಿಂದೂ ಸಮಾಜ ನಿನ್ನೆ ದಿನ ಪ್ರತಿಭಟನೆಯ ಮೆರವಣಿಗೆಗೆ ಹೋದಾಗ, ಎಲ್ಲರನ್ನು ಸಂಪರ್ಕಕ್ಕೆ ಹೋದಾಗ ಹೇಳಿದ್ದಾರೆ ಬಜರಂಗ ದಳವರಿಗೆ, ಸರಿ ನೀವು ಅವರನ್ನು ಓಡಿಸ್ಲಿಲ್ಲ ಅಂದ್ರೆ ನಮ್ಮ ಯಾರಿಗೂ ಉಳಿಗಾಲ ಇಲ್ಲ, ನಿಮ್ ಜೊತೆ ನಾವಿದ್ದೇವೆ, ಅವರನ್ನು ಹೊರಗಟ್ಟಿ ಅಂತ. ಅಧಿಕಾರಿಗಳೇ, ಇದು ಕಡೆ ಎಚ್ಚರಿಕೆ ನಿಮಗೆ. ಬಾಂಗ್ಲಾದೇಶಿ ರೋಹಿಂಗ್ಯಾಗಳನ್ನು ನೀವು ಓಡಿಸ್ತೀರಾ ಇಲ್ಲ ನಾವು ಓಡಿಸ್ಬೇಕು? ಇಲ್ಲಿರುವಂತ ಎಷ್ಟೋ ಜನಗಳು ನೋಡ್ತೀವಿ, ಬುಧವಾರ ಬಂತು ಅಂದ್ರೆ ಸಂತೆಯಲ್ಲಿ ಯಾರಿರ್ತಾರೆ? ಯಾರಿರ್ತಾರೆ? ಅವ್ರನ್ನ ನಾವೇನ್ ಮಾಡ್ಬೇಕು? ಓಡಿಸ್ಬೇಕಾಗಿರಂತ ಅಧಿಕಾರಿಗಳೇ ಅವ್ರ ಜೊತೆ ಶಾಮೀಲಾದ್ರೆ ಹಿಂದೂ ಸಮಾಜ ಈ ದೇಶವನ್ನು ಉಳಿಸೋದಿಕ್ಕೆ, ಈ ಧರ್ಮವನ್ನು ಉಳಿಸೋದಿಕ್ಕೆ ನಾವೆಲ್ಲರೂ ಬೀದಿಗಿಳಿಬೇಕಾಗತ್ತೆ. ಬೀದಿಗಿಳಿಲ್ಲ ಅಂದ್ರೆ ದೀಪು ಚಂದ್ರ ದಾಸಿಗೆ ಅಂದು, ನಿನ್ನೆ ಶರ್ಮಿಕ್ಕಿಗೆ, ನಾಳೆ ಇನ್ಯಾರಿಗೆ, ನಾಳೆ ಇನ್ಯಾರಿಗೆ. ಅದಕ್ಕಾಗಿ ಹೇಳ್ತಾ ಇದ್ದೇವೆ ಬಂಧುಗಳೇ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಬರೀ ಘೋಷಣೆ ಅಲ್ಲ, ನಾವಿಲ್ಲಿರೋ ಎಲ್ಲರೂ ಸಹ ಧರ್ಮಕ್ಕೋಸ್ಕರ ಒಂದಾಗಿದ್ದೇವೆ. ಈ ಧರ್ಮ ಉಳಿಬೇಕು, ಧರ್ಮ ಉಳಿದ್ರೆ ಸಂವಿಧಾನ ಉಳಿಯುತ್ತೆ, ಸಂವಿಧಾನ ಇದ್ರೆ ಮಾತ್ರ ಭಾರತ.
ಆಗಲ್ಲ ಆಗಲ್ಲ, ರೆಕಾರ್ಡಿಂಗ್ ಇದೆ, ರೆಕಾರ್ಡಿಂಗ್.
ಸಂವಿಧಾನವನ್ನು ಪಾಲಿಸ್ತಿರೋದು ಯಾರಿಲ್ಲಿ? ಸಂವಿಧಾನವನ್ನು ಪಾಲಿಸ್ತಿರೋದು ಯಾರು? ಕೆಜೆ ಹಳ್ಳಿ, ಡಿಜೆ ಹಳ್ಳಿಗೆ ಬೆಂಕಿ ಇಟ್ಟಂತ ಮುಸಲ್ಮಾನರಿಗೆ ಈ ಕಾನೂನಿನ ಮೇಲೆ ಭಯ ಇರಲಿಲ್ಲ. ನಾಳೆ ದಿನ ನಮಗೆ ಉಳುಗಾಲ ಇದೆಯೇನ್ರಿ? ಉಳುಗಾಲ ಇದೆಯಾ? ಅದಕ್ಕಾಗಿ ಬಂಧುಗಳೇ, ನಾವಿವತ್ತಿನ ಈ ಹೋರಾಟ ಇಲ್ಲಿಗೆ ಸೀಮಿತ ಅಲ್ಲ. ನಾವೆಲ್ಲರೂ ಜಾಗೃತರಾಗಿ ನಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ, ನಮ್ಮ ಕೆಲಸ ಕಾರ್ಯಗಳನ್ನ ಎಲ್ಲವನ್ನು ಬಿಟ್ಟು ಹಿಂದೂ ಸಮಾಜಕ್ಕೋಸ್ಕರ ಒಂದಾಗಿ ಬಂದಿದ್ದೇವೆ. ಆದರೆ ಈ ದೇಶದ T20 ಅಂತ ಹೇಳಿ ನಡೆಸುವ IPL ತಂಡದಲ್ಲಿ ಬಾಂಗ್ಲಾದೇಶಿ ಆಟಗಾರಿಗೆ ಅವಕಾಶ ಕೊಡ್ತಾರೆ. ಎಲ್ಲಿವರೆಗೂ ಇಂಥ ಅಟ್ಟಾಸಗಳು? ಇದನ್ನು ವಿರೋಧಿಸೋದು ಯಾರು? ಇದರ ವಿರುದ್ಧ ನಿಲ್ಬೇಕಾಗಿರೋದು ಯಾರು? ನಾವ ಬೇರೆಯವರ? ಬಾಂಗ್ಲಾದೇಶಿ ಆಟಗಾರರಿಗೆ ಅವಕಾಶ ಕೊಟ್ಟಿದ್ದಾರೆ. ಆದಲ್ಲೇ ಅಂದು ಇಂಡಿಯಾ ಪಾಕಿಸ್ತಾನ್ ಮ್ಯಾಚಿಗೆ ಮುಂಬೈನ ಕ್ರೀಡಾಂಗಣದಲ್ಲಿ ಯಾವ ರೀತಿ ಆಯ್ತೋ ಅದೇ ರೀತಿಯ ಘಟನೆಗಳು ದೇಶದ ಎಲ್ಲಾ ಕ್ರೀಡಾಂಗಣಗಳಲ್ಲಿ ನಡೆಯುತ್ತೆ. ಇದನ್ನು ಸ್ವತಃ ಬಜರಂಗ ದಳವೇ ಮಾಡುತ್ತೆ. ಇದು ಶತಸಿದ್ಧ. ಅಧಿಕಾರಿಗಳೇ, ನೀವು ದಯಮಾಡಿ ತಿಳಿಸಿ, ನಿಮ್ಮ ಹೆಂಡತಿ ಮಕ್ಕಳಿಗೆ ಏನಾರು ಆದ್ರೆ ನೀವು ಬಂದೂಕೆತ್ತೋದಿಕ್ಕೆ ನಿಮ್ಮ ಮೇಲಿನ ಅಧಿಕಾರಿಗಳು ಪರ್ಮಿಷನ್ ಕೊಡಬೇಕು.
ನಿಮ್ಮ ಹೆಂಡತಿ ಮಕ್ಕಳು ಸುರಕ್ಷಿತವಾಗಿರ್ಬೇಕು ಅಂದ್ರೆ ಅದು ಹಿಂದೂಗಳ ಒಗ್ಗಟ್ಟಾದ್ರೆ ಮಾತ್ರ. ಅದು ಹಿಂದೂಗಳ ಒಗ್ಗಟ್ಟಾಗಿಲ್ಲ ಅಂದ್ರೆ ನಿಮಗೂ ಉಳಿಗಾಲ ಇಲ್ಲ, ನಮಗೂ ಉಳಿಗಾಲ ಇಲ್ಲ. ದಯಮಾಡಿ ಓಲೈಕೆ ರಾಜಕಾರಣಿಗಳ ಹಿಂಬಾಲಕರಾಗದರೆ ನಿಮ್ಮ ಅಧಿಕಾರನ ಬಿಟ್ಟು ಅವ್ರ ಜೊತೆ ಹೋಗ್ಬಿಡಿ. ಈ ದೇಶಕ್ಕೆ ದೊಡ್ಡ ಶತ್ರುಗಳು ಯಾರು ಗೊತ್ತೇನು? ಸೆಕ್ಯುಲರ್ ತನವನ್ನ ಹೇಳೋರು. ದೀಪು ಚಂದ್ರದಾಸ್ ಏನ್ ಹೇಳಿದ? ಮುಸಲ್ಮಾನರ ಮೈಯಲ್ಲಿ ಹರಿಯುವುದು ಅದೇ ರಕ್ತ, ಹಿಂದೂಗಳ ಮೈಯಲ್ಲೂ ಹರಿಯುವುದು ಅದೇ ರಕ್ತ, ಅಲ್ಲ ಬೇರೆ ಅಲ್ಲ, ಈಶ್ವರ ಬೇರೆ ಅಲ್ಲ ಅಂದ. ಬಿಟ್ರೇನವ್ರನ್ನ? ಬಿಟ್ರ ಅವನನ್ನ? ನೋಡಿದಿರಲ್ಲ. ಈ ಎಲ್ಲಾ ಘಟನೆಗಳಿಗೆ ನಮ್ಮ ಒಡಕುತನವೇ ಕಾರಣ. ಎಲ್ಲಿಯವರೆಗೂ ನಾವು ನಮ್ಮ ಜಾತಿಗಳನ್ನ ಬಿಡೋದಿಲ್ಲ, ಎಲ್ಲಿವರೆಗೂ ನಾವೆಲ್ಲ ಹಿಂದೂಗಳು, ನಾವೆಲ್ಲ ಒಂದು ಅನ್ನೋದು ಭಾಗವಹಿಸೋದಿಲ್ಲ, ಅಲ್ಲಿವರೆಗೂ ಇಂಥ ಅಟ್ಟಹಾಸಗಳು ನಡೀತವೆ. ಅದಕ್ಕಾಗಿ ಹೇಳ್ತೀವಿ, ದಯಮಾಡಿ ವಿನಂತಿಸ್ಕೊಳ್ತೀವಿ, ಇಂಥ ಅವಕಾಶಗಳು ಮಾಡಿಕೊಡಬೇಡಿ. ನಾವೆಲ್ಲ ಒಂದಾಗೋಣ. ಒಂದಾದ್ರೆ ಮಾತ್ರ ನಿಮ್ಮ ಮುಂದಿನ ಪೀಳಿಗೆಗೆ ಬದುಕೋದಕ್ಕೆ ಅವಕಾಶ ಇದೆ.
ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಮಾತನಾಡಿ, ಬಾಂಗ್ಲಾದಲ್ಲಿ ಜಿಹಾದಿಗಳು ನೋಡುತ್ತಿರುವುದು ನಮ್ಮ ಜಾತಿಯನ್ನಲ್ಲ, ನಮ್ಮ ಧರ್ಮವನ್ನ. ಹಾಗಾಗಿ ನಾವೆಲ್ಲರೂ ಧರ್ಮಕ್ಕಾಗಿ ಒಂದಾಗಬೇಕು ಮತ್ತು ಇಸ್ಲಾಂನ ಸಿದ್ಧಾಂತವೇ ಕೊಲೆಗಡುಕ ಸಿದ್ಧಾಂತ, ಹಾಗಾಗಿ ಅವರ ವಿರುದ್ಧ ನಾವು ಹೋರಾಡಬೇಕಿದೆ ಎಂದರು.
ನಿಮಗೆಲ್ರಿಗೂ ಇವತ್ತು ಒಂದು 2-3 ದಿನದಿಂದ ಒಂದು ಸಂದೇಶ ಹರಿದಾಡ್ತಾ ಇದೆ, ಟಿವಿಯಲ್ಲಿ ವಿಚಾರ ಬರ್ತಾ ಇದೆ. ಸಿಟಿ ರವಿ ಅವರು ಹೇಳ್ತಾರೆ, ಮುಸ್ಲಿಂ ಅಂತಕ್ಕಂಥ ಸಿದ್ಧಾಂತವೇ ಅದು ಕೊಲೆಗಡಕ ಸಿದ್ಧಾಂತ ಅಂತ ಅವರೇ ಹೇಳ್ತಾರೆ. ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಹೇಳ್ತಾರೆ ಹಿಂದೂ ಮನುಕುಲದಲ್ಲಿ ಕೆಟ್ಟವನು ಒಳ್ಳೆಯವನು ಇರಬಹುದು, ಆದ್ರೆ ಹಿಂದೂ ಧರ್ಮದ ಸಿದ್ಧಾಂತ ಇನ್ನೊಬ್ಬನ ಒಡೆದು ಸಾಯಿಸಿ ಬದುಕು ಅಂತ ಹೇಳ್ತಾ ಇಲ್ಲ. ಆದ್ರೆ ಇಸ್ಲಾಂ ಧೈರ್ಯವಾಗಿ ಹೇಳ್ತಾರೆ. ನನಗೆ ಈ ಸಿಟಿ ರವಿ ಅವರು ಹೇಳಿದಾಗ ಏನು ಆಶ್ಚರ್ಯ ಅನ್ನಿಸ್ಲಿಲ್ಲ, ಯಾಕೆಂದ್ರೆ ಅವ್ರು ಹಿಂದುತ್ವದ ಆಧಾರದ ಮೇಲೆ ರಾಷ್ಟ್ರೀಯ ನಾಯಕನಾದವರು. ಆದ್ರೆ ಹೇಳ್ಬೇಕಾಗಿದ್ಯಾರು? ಸಿಟಿ ರವಿ ಅವರ ಧೈರ್ಯವನ್ನು ನಾವು ಮೆಚ್ಚಬೇಕು. ಎಲ್ಲ ಮುಸಲ್ಮಾನರ ಗುಂಪಿನ ನಡುವೆ ಹೇಳ್ತಾರೆ ಇಸ್ಲಾಮಿನ ಸಿದ್ಧಾಂತವೇ ಕೊಲೆಗಡಕ ಸಿದ್ಧಾಂತ ಅಂತ ಸಿಟಿ ರವಿ ಅವರು ಹೇಳಿರೋದು. ಅವರ ಧೈರ್ಯವನ್ನ ನಾನು ಮೆಚ್ಚಬೇಕು. ಆದ್ರೆ ಅವ್ರು ಹೇಳಿದ್ರಲ್ಲಿ ನನಗೇನು ಆಶ್ಚರ್ಯ ಅನ್ನಿಸ್ಲಿಲ್ಲ. ಆದ್ರೆ ಹೇಳ್ಬೇಕಾಗಿರೋರು ಯಾರು ಹೇಳ್ತಾ ಇಲ್ಲ.
ಪ್ರತಿಭಟನೆಯಲ್ಲಿ ಬಜರಂಗ ದಳದ ಜಿಲ್ಲಾ ಸಹ ಸಂಯೋಜಕ ಸುನಿಲ್ ಆಚಾರ್ಯ, ನಗರ ಸಂಯೋಜಕ ರವಿಕಿರಣ್, ಜಿಲ್ಲಾ ಖಜಾಂಚಿ ಶರತ್, ಕೋಟೆ ಶ್ಯಾಮ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
Isiri Today, voice of democracy.